ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವಿರುದ್ಧ ಆಕ್ರೋಶ. ವಿದ್ಯಾರ್ಥಿ ನಿಲಯಗಳಲ್ಲಿ ಈ ಹಿಂದೆ ಇದ್ದ ವಿಶ್ವ ಮಾನವ ಕುವೆಂಪು ಅವರ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ನಾಣ್ಣುಡಿಯನ್ನ ತಿರುಚಿರುವ ಕ್ರಮವನ್ನ ಭುವನೇಶ್ವರಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುರಾಜ್ ತೀವ್ರವಾಗಿ ಖಂಡಿಸಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕು ಶ್ರೀ ಭುವನೇಶ್ವರಿ ಒಕ್ಕಲಿಗರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದು ರಾಷ್ಟ್ರಕವಿ ಕುವೆಂಪು ಅವರಿಗೆ ಮಾಡಿರುವ ಅಗೌರವ ಹಾಗೂ ಇಡೀ ಒಕ್ಕಲಿಗ ಸಮುದಾಯಕ್ಕೆ ಮಾಡಿರುವ ಅನ್ಯಾಯವಾಗಿದೆ. ಕೈ ಮುಗಿದು ಬಾ ಬದಲಿಗೆ ಧೈರ್ಯವಾಗಿ ಪ್ರಶ್ನಿಸಿ ಎಂದು ಮರುನಾಮಕರಣ ಮಾಡಿರುವುದು ಅರ್ಥಹೀನ ಎಂದು ಕಿಡಿಕಾರಿದ್ರು. ಸರ್ಕಾರದಿಂದ ಸುತ್ತೋಲೆ ಬರುವ ಮುನ್ನವೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾಡಿರುವುದು ಅಪರಾಧವಾಗಿದ್ದು, ಈ ಸರ್ಕಾರ ತಕ್ಷಣವೇ ಈ ವಾಕ್ಯವನ್ನ ಹಿಂತೆಗೆದುಕೊಂಡು ತಿರುಚಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕೆಎಸ್ ಮಹದೇವಯ್ಯ, ಎಸ್ಎಲ್ವಿ ಶೇಖರ್, ಪದಾಧಿಕಾರಿಗಳಾದ ರಾಜಹಂಸ, ನಾರಾಯಣ ಕುಮಾರ್, ಎಸ್ ಮುರಳಿ ಉಪಸ್ಥಿತರಿದ್ದರು.
ಶ್ರೀ ಭುವನೇಶ್ವರಿ ಒಕ್ಕಲಿಗರ ಸಂಘದ ಬೆಂಗಳೂರು ಪೂರ್ವ ತಾಲೂಕಿನ ಅಧ್ಯಕ್ಷನಾಗಿ ನಾನು ತಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ ಮತ್ತು ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇಲ್ಲಿದ್ದಾನ ಶೋಲ್ಡರ್ ಅಷ್ಟು ಕಿವಿ ಕೂಡ
ಹಾಗೆ ಜೊತೆಯಲ್ಲಿ ಇವತ್ತೇನು ನಮ್ಮ ಸಂಘದ ಪೂರ್ವ ತಾಲೂಕು ವ್ಯಾಪ್ತಿಯ ನನ್ನ ಪದಾಧಿಕಾರಿಗಳಾದಂಥ ಉಪಾಧ್ಯಕ್ಷರಾದ ಮಹಾದೇವ್ ಗೌಡರು, ಕಾರ್ಯದರ್ಶಿಗಳಾದ ನಾರಾಯಣ್ ಕುಮಾರ್ ಅವರು, ಖಜಾಂಚಿಗಳಾದ ಚಂದ್ರಶೇಖರ್ ಅವರು,
1 ಇಂಚ್ ಮೇಲೆ. ಅಷ್ಟೇ ನೋಡೋಣ, ಮೇಲೆ ಎಷ್ಟು ಕಟ್ಟಾಗಿ ಕೆಳಗಡೆ ಎಷ್ಟು ಕಟ್ಟಾದರೂ ಅಷ್ಟು ಫ್ರೇಮಲ್ಲಿ ಇರ್ತವೆ. ಇದೇನಾಗಲ್ಲ, ಇದು ಮಾತ್ರ ಸ್ವಲ್ಪ ಗ್ಯಾಪ್ ಇತ್ತು ಪ್ರಾಬ್ಲಮ್ ಇಲ್ಲ.
ಇಂಟರ್ನಲ್ ಆಡಿಟ್ ಸದಸ್ಯರಾದಂಥ ರಾಜಹಂಸ ಅವರು ಹಾಗೂ ಮತ್ತೊಬ್ಬರು ನಮ್ಮ ರಾಮಮೂರ್ತಿ ನಗರ ಘಟಕದ ಅಧ್ಯಕ್ಷರಾದಂಥ ರವಿ ಮಾಸ್ಟರ್ ಅವರು ಸಹ ಬಂದಿದ್ದಾರೆ.
ಅದೇ ಈವೆಂಟ್ಗೆ ಹೋಗ್ಬೇಕು ಅಂದರೆ ನೀನು ಕರೆಕ್ಟಾಗಿರ್ಬೇಕು ಈ ಗೆರೆಗೆ.
ಅವ್ರಿಗೂ ಸಹ ಈ ಸಮಯದಲ್ಲಿ ಸ್ವಾಗತವನ್ನು ಕೋರ್ತಾ, ಏನು ಇವತ್ತು ವಿಶೇಷವಾಗಿ ಅಂದರೆ ನೋವಿನಿಂದ ಏನು ನಾವು ಗೋಷ್ಠಿಯನ್ನು ಕರೆದಿದ್ದೇವೆ, ಆ ಗೋಷ್ಠಿಯ ಒಂದು ಸಾರಾಂಶ ಏನು ಅಂತ ಹೇಳಿದ್ರೆ, ನಮ್ಮ ವಿಶ್ವಮಾನವ, ನಮ್ಮ ಸಮುದಾಯದ ಕವಿ, ರಸಋಷಿ, ಎಲ್ಲ ವಿದ್ಯಾರ್ಥಿಗಳಿಗೆ ಮನುವಾದವನ್ನ ಎತ್ತಿಕ್ಕಿ ತಾನು ಸಹ ಕವಿ ಆಗಬಲ್ಲೆ, ನಾನು ಸಹ ಒಬ್ಬ ಕವಿ, ವಿಶ್ವಕ್ಕೆ ನಾನು ಸಾರಿ ಸಾರಿ ಹೇಳ್ತೇನೆ ಅಂತೇಳಿ ಒಂದೇ ವಾಕ್ಯದಲ್ಲಿ ವಿಶ್ವಮಾನವರಾಗಿ, ಕವಿಯಾಗಿ, ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೇರಕರಾಗಿ ಸ್ಫೂರ್ತಿ ತುಂಬಿದಂತ ಮಾನ್ಯ ಕುವೆಂಪುರವರಿಗೆ ಅಗೌರವನ್ನ ಮಾಡಿದ್ದಾರೆ.
ಒಂಚೂರು ಮೇಲಕ್ಕೆ ಹೋಗ್ಬಾರ್ದು, ಕೆಳಗೆ ಹಿಂಗೆ ಗ್ಯಾಪ್ ನಡೆದೋಗ್ಬೇಕು. ಸೆಲೆಕ್ಟ್ ಮಾಡ್ಕೊಂಡು ಅಷ್ಟೆ.
ಅಗೌರವನ್ನ ಮಾಡಿರತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಣಿವಣ್ಣನ್ ರವರ ನಡೆಯನ್ನ ಸಂಪೂರ್ಣವಾಗಿ ಕಟು ಮಾತುಗಳಿಂದ ಖಂಡಿಸ್ತಿದ್ದೇನೆ, ಕಟು ಮಾತುಗಳಿಂದ ಖಂಡಿಸ್ತಿದ್ದೇವೆ, ಖಂಡಿಸ್ತಿದ್ದೇವೆ, ಖಂಡಿಸ್ತಿರ್ತೇವೆ. ಈ ಮಣಿವಣ್ಣನ್ ಅವರನ್ನ ಸರ್ಕಾರ ತತ್ಕ್ಷಣ ಅವರನ್ನ ಇಲಾಖೆಯಿಂದ ವಾಪಸ್ ಕರೆಸ್ಕೊಂಡು ಅವ್ರು ಮಾಡೋ ಇರುವಂತ ಒಂದು ತಪ್ಪನ್ನ ಸರಿ ಮಾಡಬೇಕು ಅಂತೇಳಿ ಸಮಯದಲ್ಲಿ ನಾನು ಸರ್ಕಾರವನ್ನ ಕೋರ್ತಿದ್ದೇನೆ. ಸರ್ಕಾರನೂ ಸಹ ಅವರ ಬೆಂಗಾವಲಿಗೆ ನಿಂತು ಅವ್ರ ಪರವಾಗಿ ಏನು ಸರ್ಕಾರ ನಿಂತಿದೆ, ಸರ್ಕಾರದ ನಡೆಯನ್ನು ಸಹ ನಾವು ಖಂಡಿಸ್ತಿದ್ದೇವೆ. ಸರ್ಕಾರ ಯಾವುದೇ ಕಾರಣಕ್ಕೂ ಮಣಿವಣ್ಣನ್ನ ಮತ್ತೆ ಅದೇ ಸ್ಥಾನದಲ್ಲಿ ಕೂರಿಸಿ ನಾವು ಕೆಲಸವನ್ನ ತಗೋತೀವಿ ಅಂತಹದ್ದೇ ಆದ್ರೆ ಏನ್ ಈಗ ಅವರು ತಿರುಚಿದಾರಲ್ಲ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತೇಳಿ ಏನು ಮಕ್ಕಳನ್ನ ಸ್ಫೂರ್ತಿ ತುಂಬಿ ಮಕ್ಕಳಿಗೆ ಅಂತರಾಳದಿಂದ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿದಂತ ಮಾತನ್ನ ತಿರುಚಿದಾರಲ್ಲ, ತಿರುಚಿರೋದು ಮಹಾ ಅಪರಾಧ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮಾಡ್ತಿರುವಂತ ಅಗೌರವ, ವಿದ್ಯಾರ್ಥಿಗಳ ಸ್ಫೂರ್ತಿದಾಯಕನ್ನ ಸ್ಫೂರ್ತಿಗೆ ವಂಚನೆ ಮಾಡ್ತಿರುವಂತ ಒಂದು ವ್ಯವಸ್ಥೆ. ಈ ವ್ಯವಸ್ಥೆನಲ್ಲಿ ಆ ಮನುವಾದಿಗಳ ಜೊತೆ ಇವತ್ತು ಮಣಿವಣ್ಣನ್ನು ಸೇರಿದ್ದಾರೆ ಅನ್ನೋ ಒಂದು ಸಂಶಯ ನಮಗಿದೆ. ಅಥವಾ ಇದರಿಂದ ಯಾವುದೋ ಶಕ್ತಿಗಳು ಕೆಲಸ ಮಾಡ್ತಿದ್ದಾವೆ, ವಿದ್ಯಾರ್ಥಿಗಳ ಒಂದು ಸ್ಫೂರ್ತಿಯನ್ನ ಕುಂದಿಸುವಂತ ಕೆಲಸ ಮಾಡೋದಿಕ್ಕೆ ಸರ್ಕಾರನು ಕೆಲಸ ಮಾಡ್ತಾ ಇದೆ, ಮಣಿವಣ್ಣನ್ಗೆ ಸಹಕಾರ ಕೊಡ್ತಾ ಅನ್ನೋ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಯಾವುದೇ ಕಾರಣಕ್ಕೂ ಕುವೆಂಪು ಅವರಿಗೆ ಅಗೌರವವನ್ನ ಮಾಡೋದು ಇದೇ ರೀತಿಯಲ್ಲಿ ಮುಂದುವರೆದಿದ್ದೆ ಆದ್ರೆ ಮತ್ತು ಏನ್ ಈಗ ತಿರುಚಿರೋದನ್ನ ಸರಿ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲೂ ಸಹ ನಾವು ಸರ್ಕಾರದ ವಿರುದ್ಧ ಮತ್ತು ಆ ಅಧಿಕಾರಿಯ ವಿರುದ್ಧ ದೊಡ್ಡ ಹೋರಾಟವನ್ನ ರಾಜ್ಯಾದ್ಯಂತ ಹಮ್ಮಿಕೋತೇವೆ. ಎಲ್ಲ ಯಾವುದೇ ರೀತಿ ನೀತಿ ಸಿದ್ಧಾಂತ ಇದನ್ನ ಬದಿಗೊತ್ತಿ ನಾವು ಆ ಅಧಿಕಾರಿ ವಿರುದ್ಧ ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಈ ಸಮಯದಲ್ಲಿ ಸರ್ಕಾರಕ್ಕೂ ಸಹ ಮನವಿಯನ್ನ ಮಾಡ್ತಾ ಇದ್ದೇವೆ. ಅವರನ್ನ ಕೂಡಲೇ ಹಿಂಪಡೆದು ಸರ್ಕಾರ ಅವರನ್ನು ವಾಪಸ್ ಕರೆಸ್ಕೊಂಡು ಅದನ್ನ ಸರಿ ಮಾಡಬೇಕು. ಸರಿ ಮಾಡದೇ ಇದ್ದ ಪಕ್ಷದಲ್ಲಿ ಸರ್ಕಾರಕ್ಕೂ ಸಹ ನಾವು ಈ ಸಮಯದಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಮುಂದಿನ ದಿನಗಳ ಅತಿ ದೊಡ್ಡವಾದ ಒಂದು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ನಮ್ಮ ಸಂಘ ಬೆಂಗಳೂರು ಪೂರ್ವ ತಾಲೂಕಿನ ಶ್ರೀ ಭುವನೇಶ್ವರಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಾದ ನಾವೆಲ್ಲರೂ ಸೇರಿ ಸರ್ಕಾರವನ್ನ ಕೋರ್ತಾ ಇದ್ದೇವೆ. ಸರ್ಕಾರ ಏನಿದೆ ಇವತ್ತು, ಈ ಸರ್ಕಾರ ಯಾವುದೇ ಅಧಿಕಾರಿಗಳಿಗೆ ಅವರವ್ರ ಆಟ ಆಡದಂಗೆ ಬಿಟ್ಟಿದ್ದಾರೆ. ಯಾವುದೇ ಹಿಡಿತದಲ್ಲಿ ಇಲ್ಲದೆ ಅಧಿಕಾರಿಗಳನ್ನ ಅವರವರು ಯಾವ ಯಾವ ರೀತಿ ಕ್ರಮ ವಹಿಸ್ತಾರೆ ಅದನ್ನ ಅವರವ್ರ ಇಚ್ಛೆ ಮೇರೆಗೆ ಬಿಟ್ಟಿರೋದ್ರಿಂದ ಈ ಅಚಾತುರ್ಯಗಳು ನಡೀತಾ ಇದ್ದಾವೆ ಅಂತೇಳಿ ಈ ಸಮಯದಲ್ಲಿ ನಮ್ಗೆ ಅನಿಸಿದೆ. ಆದ್ರಿಂದ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳಿಗೆ ಏನು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀರಿ ಅಥವಾ ಅಧಿಕಾರಿಗಳು ಅವರವ್ರ ಇಚ್ಛೆ ಬಂದಂಗೆ ಏನ್ ನಡ್ಕೋತಾ ಇದ್ದಾರೆ ಅದಕ್ಕೆಲ್ಲ ಕಡಿವಾಣ ಹಾಕಿ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಮಾಡಿಸ್ಬೇಕು ಅಂತೇಳಿ ಸರ್ಕಾರವನ್ನ ಎಚ್ಚರಿಸ್ತಿದ್ದೇವೆ.
ಇದು ಕೇವಲ ಸುತ್ತೋಲೆ ಆಗಿಲ್ಲ, ಖಾಲಿ ಮೌಖಿಕ ಆದೇಶಕ್ಕೇನೆ ಅವರು ಬೋರ್ಡ್ಗಳು ಚೇಂಜ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು?
ಅದು ಸರ್ಕಾರ ಯಾವ ರೀತಿನಲ್ಲಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಕೈಗನ್ನಡಿ. ಯಾಕಂದ್ರೆ ಸರ್ಕಾರದ ಹಿಡಿತದಲ್ಲಿ ಅಧಿಕಾರಿಗಳಿಲ್ಲ ಅನ್ನೋದಕ್ಕೆ ಇದೊಂದು ಮುಖ್ಯ ನಿದರ್ಶನ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇದು ಉಪಮುಖ್ಯಮಂತ್ರಿಗಳು ನಿಮ್ಮದೇ ಸಮುದಾಯದವರಾಗಿದ್ದರಿಂದ ಅವ್ರ ಗಮನಕ್ಕೆ ಏನಾದರೂ ನೀವು ತಂದಿದ್ರೆ ಇದ್ರ ಬಗ್ಗೆ?
ಉಪಮುಖ್ಯಮಂತ್ರಿಗಳು ನಮ್ಮ ಸಮುದಾಯದವರು ಆದರೂ ಸಹ ಅವರು ಸರ್ಕಾರದ ಹಿಡಿತದಲ್ಲಿದ್ದಾರೆ. ಸರ್ಕಾರ ಅವ್ರದೇ ಇರೋದ್ರಿಂದ ಉಪ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಒಂದು ನಿರ್ಧಾರ.